News 5ಗೆ ಸ್ವಾಗತ. ಬಾಂಗ್ಲಾದೇಶದ ಹಿಂದೂಗಳ ಮೇಲೆ ನಿರಂತರವಾಗಿ ನಡೆಯುತ್ತಿರುವ ದೌರ್ಜನ್ಯ, ಅತ್ಯಾಚಾರ, ಪ್ರಾಣ ಆಸ್ತಿಗಳ ರಕ್ಷಣೆಗೆ ವಿಶ್ವಸಂಸ್ಥೆ ತಕ್ಷಣ ಮುಂದಾಗಬೇಕು ಅಂತ ಧರ್ಮ ಜಾಗರಣ ಜಿಲ್ಲಾ ಸಂಯೋಜಕ ಅಮಾವಾಸ್ಯೆಗೌಡ ಆಗ್ರಹಿಸಿದರು. ನಾಗಮಂಗಲ ತಾಲೂಕಿನ ಹಿಂದೂ ಹಿತರಕ್ಷಣಾ ಸಮಿತಿಯಿಂದ ಆಯೋಜಿಸಲಾಗಿದ್ದ ಬಾಂಗ್ಲಾದೇಶದ ಹಿಂದೂಗಳ ರಕ್ಷಣೆಗಾಗಿ ಜನಾಂದೋಲನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು,
ಈ ದಿನ ಇಡೀ ದೇಶಾದ್ಯಂತ ಏನು ಬಾಂಗ್ಲಾದಲ್ಲಾದಂಥ ಹಿಂದೂಗಳ ಮೇಲೆ ದೌರ್ಜನ್ಯ, ಇದನ್ನು ಖಂಡಿಸಿ ಇಡೀ ದೇಶಾದ್ಯಂತ ಎಲ್ಲ ತಾಲೂಕು ಮತ್ತು ಹೋಬಳಿ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆಯನ್ನು ಸಂಘದ ಇಂದ ನೇರವಾಗಿ ಹಮ್ಮಿಕೊಂಡಿದ್ದೀವಿ.
ಗ್ರಾಮ ಗ್ರಾಮಗಳಲ್ಲೂ ಜೀವ ಕೈಲಿಟ್ಟುಕೊಂಡು ತಮ್ಮ ಜೀವ ಉಳಿಸಿಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಆ ರೀತಿ ಕೂಡ ನಾಗಮಂಗಲದಲ್ಲಿ ತುಂಬ ಯಶಸ್ವಿ ಕಾರ್ಯಕ್ರಮ ಆಗಿದೆ.
ಬಾಂಗ್ಲಾದ ಪೊಲೀಸ್, ಮಿಲಿಟರಿ ಸಹಿತ ನಿಷ್ಕ್ರಿಯವಾಗಿ ಅಸಹಾಯಕತೆ ವ್ಯಕ್ತಪಡಿಸ್ತಾ ಇದೆ.
ಇವತ್ತಿನ ಕಾರ್ಯಕ್ರಮದ ಉದ್ದೇಶ ಏನು ನಮ್ಮ ನೆರೆಯ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಮಾರಣಾಂತಿಕ ಹಲ್ಲೆ ಮತ್ತು ದೌರ್ಜನ್ಯ ಮತ್ತು ಲೈಂಗಿಕ ಕಿರುಕುಳ ಈ ಥರ ಆಗಿರೋದನ್ನು ನಾವು ಸರ್ಕಾರದ ಗಮನಕ್ಕೆ ತರಬೇಕು, ಜೊತೆಗೆ ಹಿಂದೂಗಳಿಗೆ ಜಾಗೃತಿ ಆಗಬೇಕು ಅನ್ನೋ ದೃಷ್ಟಿಕೋನದಿಂದ ಇಡೀ ದೇಶಾದ್ಯಂತ ಇವತ್ತು ಅದರದ್ದು ಒಂದು ಮಾನವ ಸರಪಳಿ ಮಾಡಿ ಮತ್ತೆ ಒಂದು ಪ್ರತಿಭಟನೆ ಮಾಡಿ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಮಾಡಿದ್ದೀವಿ.
ಈ ರೀತಿ ಇಡೀ ಬಾಂಗ್ಲಾವೇ ಕೈಕಟ್ಟಿ ಕುಳಿತರೆ ಹಿಂದೂಗಳನ್ನ ರಕ್ಷಣೆ ಮಾಡೋರು ಯಾರು ಅಂತ ಆತಂಕ ವ್ಯಕ್ತಪಡಿಸಿದ್ರು. ಎಲ್ಲೋ ಬಾಂಗ್ಲಾದ ಹಿಂದೂಗಳಿಗೆ ನೋವಾಗಿದೆ ಎಂಬ ತಾತ್ಸಾರ ಬೇಡ. ಭಾರತದ ಹಿಂದೂ ಕೂಡ ಸುರಕ್ಷಿತವಾಗಿಲ್ಲ. ಕೇರಳ, ಪಶ್ಚಿಮ ಬಂಗಾಳ, ಕಾಶ್ಮೀರದಂತಹ ಅನೇಕ ರಾಜ್ಯಗಳಲ್ಲಿ ಹಿಂದೂಗಳ ಸ್ಥಿತಿ ಶೋಚನೀಯವಾಗಿದೆ. ಬಾಂಗ್ಲಾದೇಶದ ಹಿಂದೂಗಳ ರಕ್ಷಣೆಗಾಗಿ ನಮ್ಮ ದೇಶದ ರಾಷ್ಟ್ರಪತಿಗಳು ವಿಶ್ವಸಂಸ್ಥೆಯೊಂದಿಗೆ ಚರ್ಚಿಸಿ ಮಧ್ಯಪ್ರವೇಶಿಸಿ ಹಿಂದೂಗಳ ರಕ್ಷಣೆಗೆ ಶಾಶ್ವತ ಪರಿಹಾರ ರೂಪಿಸಲು ಒತ್ತಾಯಿಸಬೇಕು ಅಂತ ಆಗ್ರಹಿಸಿದರು. ಸೌಮ್ಯಕೇಶವ ಸ್ವಾಮಿ ದೇವಾಲಯದ ಮುಂಭಾಗದಿಂದ ನಗರದ ಪ್ರಮುಖ ಬೀದಿಗಳಲ್ಲಿ ನೂರಾರು ದೇಶಭಕ್ತರು ಬಾಂಗ್ಲಾದೇಶದ ಹಿಂದೂಗಳನ್ನು ರಕ್ಷಣೆ ಮಾಡುವ ಭಿತ್ತಿ ಪತ್ರಗಳನ್ನು ಹಿಡಿದು ಜಿಹಾದಿ ಮನಸ್ಥಿತಿರುವ ಬಾಂಗ್ಲಾ ಮುಸಲ್ಮಾನರಿಗೆ ಧಿಕ್ಕಾರಗಳನ್ನು ಕೂಗ್ತಾ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ಹಾಗಾಗಿ ಎಲ್ಲರೂ ಬಂದು ಭಾಗವಹಿಸಿದ್ದಾರೆ. ಆದರೆ ಹಿಂದೂಗಳು ಇನ್ನೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಜೋಡಿಸ್ಕೋಬೇಕು. ಈಗ ಆಗಿರುವಂಥ ಪರಿಸ್ಥಿತಿ ನಾಳೆ ನಾವೆಲ್ಲರೂ ಎಚ್ಚರಗೊಂಡು ಜಾಗೃತ ಸಮಾಜವನ್ನ ನಿರ್ಮಾಣ ಮಾಡಬೇಕಾಗಿರೋದ್ರಿಂದ ಈ ತರ ಪ್ರತಿ ಗ್ರಾಮದಲ್ಲಿ ಕೂಡ ಸ್ವಲ್ಪ ಅವೇರ್ನೆಸ್ ಅಂದ್ರೆ ಜಾಗೃತಿಯನ್ನ ಮೂಡಿಸಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅಂತ ಹೇಳ್ತಾ
ಈ ಸಮಯದಲ್ಲಿ ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಕಾರ್ಯದರ್ಶಿ ಪುಣ್ಯಕೋಟಿ ರಘು, ಜಿಲ್ಲಾ ಭಾರತೀಯ ಕಿಸಾನ್ ಸಂಘದ ಶಿವಣ್ಣ, ಬಸವರಾಜ್, ಕಾರ್ತಿಕ್, ಪ್ರವೀಣ್, ಕಾಲಿಸ್ ಮಹೇಶ್, ದಿವಾಕರ್, ಕೋಳಿರಾಮ ಸೇರಿದಂತೆ ನೂರಾರು ಸ್ವಯಂ ಸೇವಕರು ಕೂಡ ಭಾಗವಹಿಸಿದ್ರು.
ಮತ್ತೆ ಈ ಏನು ಬಾಂಗ್ಲಾದೇಶದಲ್ಲಿ ಆಗ್ತಿದೆ ದೌರ್ಜನ್ಯ, ಈ ದೌರ್ಜನ್ಯಕ್ಕೆ ಅತಿ ಶೀಘ್ರವಾಗಿ ವಿಶ್ವಸಂಸ್ಥೆ ಮಧ್ಯಸ್ಥಿಕೆ ವಹಿಸಿ ಈ ಒಂದು ಏನು ಸಮಸ್ಯೆ ಇದೆ, ಸಮಸ್ಯೆಗೆ ಒಂದು ಶಾಶ್ವತ ಪರಿಹಾರವನ್ನು ಒದಗಿಸ್ಕೊಡುವಂಥ ಕೆಲಸ ಕೂಡ ಆಗಬೇಕು. ಆ ರೀತಿ ಭಾರತದಿಂದಲೂ ಕೂಡ ಏನು ಬಾಂಗ್ಲಾ ಹಿಂದೂಗಳಿದ್ದಾರೆ ಅವರ ರಕ್ಷಣೆಗೆ ಬೇಕಾದಂಥ ಎಲ್ಲ ಯೋಜನೆಗಳನ್ನು, ಎಲ್ಲ ಸವಲತ್ತುಗಳನ್ನು ಕೊಟ್ಟು ಹಿಂದೂಗಳ ರಕ್ಷಣೆ ಮಾಡಲಿಕ್ಕೆ ಸರ್ಕಾರ ಪರಿಶ್ರಮ ಪಡಬೇಕು. ಹಾಗೆ ವಿಶ್ವಸಂಸ್ಥೆ ಮೇಲೆ ಒತ್ತಡ ಹಾಕಿ ಹಿಂದೂಗಳ ರಕ್ಷಣೆಗೆ ನಿಲ್ಲಬೇಕು ಅಂತ ಮನವಿ ಮಾಡ್ತೀವಿ. ಮತ್ತೇನು ಈ ದೇಶದ ಪರಮೋಚ್ಚ ಅಧಿಕಾರ ರಾಷ್ಟ್ರಪತಿಯವರಿದ್ದಾರೆ. ರಾಷ್ಟ್ರಪತಿಯವರು ಏನು ಬಾಂಗ್ಲಾದೇಶದಲ್ಲಿ ಆಗಿರುವಂಥ ಅನ್ಯಾಯವನ್ನು ಮನಗಂಡು ವಿಶ್ವಸಂಸ್ಥೆಯಲ್ಲಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟು ಹಿಂದೂಗಳ ರಕ್ಷಣೆಗೋಸ್ಕರ ಅತಿ ಹೆಚ್ಚು ಒತ್ತಡ ಹಾಕಿ ಹಿಂದೂಗಳ ರಕ್ಷಣೆಗೆ ನಿಲ್ಲಬೇಕು ಅನ್ನೋದು ನಮ್ಮ ಕೂಡ ಮನವಿಯಾಗಿರ್ತದೆ. ಅಮಾಸೇಗೌಡ, ಧರ್ಮಜಾಗರಣ ಜಿಲ್ಲಾ ಸಂಯೋಜಕ, ಮಂಡ್ಯ.